Everyone, welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಕಾನ್ಸೆಪ್ಟ್ ಅಂತ ಹೇಳಿದ್ರೆ, gifts for husband or boyfriend or brother or friend, ಯಾರಿಗಾದರೂ ಆಗಿರ್ಬೋದು, ಬಾಯ್ಸ್ಗೆ ಒಂದು ಸ್ಪೆಷಲ್ ಒಕೇಶನ್ಗೆ ಯಾವ ಯಾವ ರೀತಿ ನಾವು ಗಿಫ್ಟ್ಸ್ನ ಕೊಡ್ಬೋದು ಅಂದ್ಬಿಟ್ಟು ನಾನು ಈ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಅಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತೆ, ನಾನು ಏನು ಕೊಡಲಿ ಗಿಫ್ಟ್ಸು, ಯಾವ ರೀತಿ ಕೊಡಲಿ ಅಂದರೆ ಬರ್ಡೇ, ಆ್ಯನಿವರ್ಸರೀಸ್ ಅವ್ರ ಸ್ಪೆಷಲ್ ಡೇಸ್ ಆಗಿರ್ಬೋದು, ರಕ್ಷಾಬಂಧನ ಆಗಿರ್ಬೋದು, ಇಲ್ಲ ನೀವು ಬಾಯ್ ಫ್ರೆಂಡ್ನ ಮೀಟ್ ಆಗಿದ್ದ ಡೇ ಇರ್ಬೋದು, ಇಲ್ಲ ನಿಮ್ಮ ಒಂದು ಫಸ್ಟ್ ನಿಮ್ಮ ಒಂದು ಹುಡುಗ ಅಂದರೆ ಮದುವೆ ಯಾರಾಗಿರ್ತಾರೆ ಅವ್ರು ನಿಮ್ಮನ್ನ ನೋಡೋಕ್ಕೆ ಬಂದಿರೋ ಡೇ ಆಗಿರ್ಬೋದು. ತುಂಬಾ ಸ್ಪೆಷಲ್ ವೆಕೇಷನ್ಸ್ ನಾವು ಮಾಡ್ಕೋಬೋದು. ಅದು ನಮ್ಮಲ್ಲಿರುತ್ತೆ. ಅಂದರೆ ಪ್ರತಿ ದಿವಸ ಡೇಸ್ ಇದ್ದೇ ಇರುತ್ತೆ. ಒಂದು ಸ್ಪೆಷಲ್ ಡೇ ಅಂತ ನಾವು ಸರ್ಚ್ ಮಾಡಬೇಕು ಅಂತಂದರೆ ಅದು ನಮ್ಮ ಒಂದು ಯೂನಿಕ್ ಡೇಸ್ ಆಗಿರುತ್ತೆ. ಅದು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಸೊ ನಾನು ಯಾವ್ಯಾವ ರೀತಿ ಸ್ಪೆಷಲ್ ವೆಕೇಷನ್ಸ್ನ ನಾವು ಮಾಡ್ಕೋಬೋದು ಅಂತಲೂ ಹೇಳ್ತೀನಿ, ಪ್ಲಸ್ ಯಾವ್ಯಾವ ಗಿಫ್ಟ್ಸ್ನ ನಾವು ಅವ್ರಿಗೆ ಕೊಡ್ಬೋದು ಅಂತಲೂ ಹೇಳ್ತೀನಿ. ಅಂದರೆ ಒಂದು ಬಾಯ್ಗೆ ಎಲ್ಲ ಕಡೆ ಹುಡ್ಕಕ್ಕೆ ಹೋದರೆ ಅದು ನಾರ್ಮಲಿ ಕ್ಯಾಶುಯಲಾಗಿ ಏನು ಅನಿಸುತ್ತೆ ಅಂತಂದರೆ, ಹುಡುಗಿರಿಗೆ ತುಂಬಾ ಗಿಫ್ಟ್ಸ್ ಇರುತ್ತೆ, ಹುಡುಗರಿಗೆ ಗಿಫ್ಟ್ಸ್ ಕೊಡೋದಕ್ಕೆ ಏನೂ ಸಿಗಲ್ಲ, ಮತ್ತು ಹುಡುಗರಿಗೆ ಏನು ಗಿಫ್ಟ್ಸ್ ಆಪ್ಷನ್ಸೇ ಇರಲ್ಲ ಅಂತ ಅನಿಸುತ್ತೆ. ಬಟ್ ಹಾಗೇನಿಲ್ಲ, ಹುಡುಗರಿಗೂ ಕೂಡ ತುಂಬಾ ಗಿಫ್ಟ್ಸ್ ಇದೆ. ನಾನು ಇವತ್ತಿನ ವ್ಲಾಗಲ್ಲಿ ಒಂದು 20 ಗಿಫ್ಟ್ಸ್ ಹೇಳ್ತೀನಿ. ಇದು ಬಂದು ನನ್ನ ಒಂದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ಕಾಸ್ಟ್ಲಿ ಗಿಫ್ಟ್ಸೇ ಕೊಡೋದಕ್ಕಾಗಲ್ಲ, ಮತ್ತು ಪ್ರತಿಯೊಬ್ಬರಿಗೂ ತುಂಬ ಕಡಿಮೆದು, ಇಷ್ಟು ರೇಟ್ದು ಏನಕ್ಕೆ ಕೊಡೋದು ಗಿಫ್ಟು ಅನ್ನೋ ಥರನೂ ಇರುತ್ತೆ. ಮತ್ತು ಇನ್ನು ಸ್ವಲ್ಪ ಜನಕ್ಕೆ ಇಷ್ಟು ನನ್ನ ಹತ್ರ ಇಲ್ಲ, ನಾನು ಹೇಗೆ ನನ್ನ ಪರ್ಸನ್ನ ಸ್ಪೆಷಲ್ ಮಾಡೋದು ಅನ್ನೋದು ಕೂಡ ಇರುತ್ತೆ. ಸೊ ಈ ಒಂದು ವ್ಲಾಗ್ ಏನಪ್ಪ ಅಂತಂದರೆ, ನಾನು 50 ರುಪೀಸ್ ಇಲ್ಲ 100 ರುಪೀಸಿಂದಾನು ಆಲ್ಮೋಸ್ಟ್ ಒಂದು ಲ್ಯಾಕ್ಸ್ ಯಾವ ರೀತಿ ನಾವು ಗಿಫ್ಟ್ಸ್ನ ಕೊಡ್ಬೋದು ಅಂದ್ಬಿಟ್ಟು ಈ ಒಂದು ವ್ಲಾಗಲ್ಲಿ ಹೇಳ್ತೀನಿ, ನೋಡ್ತಾ ಹೋಗೋಣ. ನಾನು ಫಸ್ಟ್ ಬಂದು ವೆಕೇಷನ್ಸ್ ಹೇಳ್ಬಿಡ್ತೀನಿ. ನಾನು ಯಾವ್ಯಾವ ಒಂದು ಸ್ಪೆಷಲ್ ಡೇಸ್ ನನಗೆ ಗೊತ್ತಿರೋ ಪ್ರಕಾರ ಸ್ಪೆಷಲ್ ಡೇಸ್ ಏನೇನು ಸೆಲೆಬ್ರೇಟ್ ಮಾಡ್ಕೋಬೋದು ಅಂದ್ಬಿಟ್ಟು. ಒಂದು ಬಂದು ಬರ್ಡೇಸ್ ಸೆಲೆಬ್ರೇಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ಆ್ಯನಿವರ್ಸರೀಸ್, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರೀಸ್, ಮದುವೆ ಆಗಿರೋರಿಗೆ ವೆಡ್ಡಿಂಗ್ ಆ್ಯನಿವರ್ಸರೀಸ್ ಬರುತ್ತೆ. ಇನ್ನೊಂದು ಬಂದು ರಕ್ಷಾಬಂಧನ್, ಅಂದರೆ ಅಣ್ಣ ತಂಗಿ ಆಗಿದ್ದರೆ ಆ ಥರ ಇದ್ದರೆ ರಕ್ಷಾಬಂಧನ್ ಬರುತ್ತೆ. ಮತ್ತು ಹುಡುಗ ಹುಡುಗಿ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದರೆ ಫ್ರೆಂಡ್ಶಿಪ್ ಡೇ ಬರುತ್ತೆ. ಇಲ್ಲ ಅವರು ಫಸ್ಟ್ ಮೀಟ್ ಆಗಿದ್ದು ಬಾಯ್ ಫ್ರೆಂಡ್ ಆಗಿರ್ಬೋದು, ಇಲ್ಲ ಫ್ರೆಂಡ್ ಆಗಿರ್ಬೋದು, ಇಲ್ಲ ಒಂದು ಗಂಡ ಹೆಂಡತಿ ಆಗಿರ್ಬೋದು, ಫಸ್ಟ್ ನಾವು ಯಾವಾಗ ಮೀಟ್ ಆಗಿರ್ತೀವಿ ಅದು ಕೂಡ ಸ್ಪೆಷಲ್ ವೆಕೇಷನ್ ಆಗಿರುತ್ತೆ. ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫ್ ಮದುವೆ ಆಗಿರೋರಿಗೆ ಅಂತಂದರೆ ಒಂದು ಕನ್ಸೀವ್ ಆಗಿರ್ಬೋದು, ಇಲ್ಲ ಮಗು ಬರ್ಡೇಸ್ ಆಗಿರ್ಬೋದು, ಅದು ಕೂಡ ಪೇರೆಂಟ್ಸ್ಗೂ ಕೂಡ ಒಂದು ಸ್ಪೆಷಲ್ ವೆಕೇಷನ್ ಅಂತಲೇ, ಅಂದರೆ ಸಾರಿ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನಾವು.
ಇಷ್ಟು ಸ್ಪೆಷಲ್ ಡೇಸ್ನ ನಾವು ಸೆಲೆಬ್ರೇಟ್ ಮಾಡ್ಕೋಬೋದು. ಈಗ ನಾನು ಯಾವ್ಯಾವ ರೀತಿ ನಾವು ಒಂದು ಗಿಫ್ಟ್ಸ್ನ ಕೊಡ್ಬೋದು ಅಂದ್ಬಿಟ್ಟು ಸಿಂಪಲ್ಲಾಗಿ ಹೇಳ್ತಾ ಹೋಗ್ತೀನಿ. ಮೊದಲು ಬಂದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಷ್ಟೇ ದುಡ್ಡಿರಲಿ ದುಡ್ಡು ಪ್ರಶ್ನೆ ಆಗಲ್ಲ. ನಾವು ಆ ಒಂದು ಪರ್ಸನ್ನ ಎಷ್ಟು ಇಷ್ಟಪಡ್ತೀವಿ ಮತ್ತು ಅವ್ರಿಗೆ ಎಷ್ಟು ಪ್ರೀತಿಯಿಂದ ನಾವು ಏನು ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರೂ ಅಷ್ಟೇ ನಾನು ಇದು ಕೊಡ್ತಾಯಿದ್ದೀನಿ ಇದಕ್ಕೆ ಏನು ಅನ್ಕೋತಾರೆ ಮುಜುಗರ ಮಾತ್ರ ಬೇಡ. ನಿಮ್ಮ ಆಪೋಸಿಟ್ ಪರ್ಸನ್ ಅಂದರೆ ಫ್ರೆಂಡ್ ಆಗಿರ್ಬೋದು, ಹಸ್ಬೆಂಡ್, ಅವ್ರು ಏನೇ ಥಿಂಕ್ ಮಾಡಿರಲಿ, ಬಟ್ ಅವರ ಹ್ಯಾಪಿನೆಸ್ಗೆ ಏನು ಬೇಕು ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಂದ್ರೆ ಒಬ್ಬೊಬ್ರಿಗೆ ಟೈಮ್ ಕೂಡ ಒಂಥರ ಗಿಫ್ಟ್ ಅಂತಲೇ ಹೇಳ್ಬೋದು. ಅಂದರೆ ಈಗ ಬರ್ಡೇಸ್ ಆಗಿರ್ಬೋದು, ಆ್ಯನಿವರ್ಸರೀಸ್ ಆಗಿರ್ಬೋದು, ಏನೇ ಒಂದಾಗಿದ್ದರೂ ನಾವು ಅವ್ರ ಜೊತೆಯಲ್ಲೇ ಅವತ್ತಿನ ದಿನ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಅದು ಕೂಡ ಒಂದು ಗಿಫ್ಟ್ ಥರನೇ ಅಂತ ಹೇಳ್ತೀನಿ. ಅದು ತುಂಬಾ ಪ್ರಿಷೀಸಿಯಸ್ ಗಿಫ್ಟ್ ಅಂತ ಹೇಳ್ತೀನಿ. Because ಇವಾಗಿನ ಜನ್ರೇಷನಲ್ಲಿ ಇವಾಗಿನ ಕ್ಷಣ ನೆಕ್ಸ್ಟ್ ನಾವು ಯಾರಿರ್ತೀವಿ ಯಾರಿರಲ್ಲ ಅಂತ ಗೊತ್ತಾಗಲ್ಲ. ಸೊ ಮೇಯ್ನಾಗಿ ನಮಗೆ ಟೈಮ್ ಕೂಡ ಒಂದು ಗಿಫ್ಟ್ ಅಂತಲೇ ಹೇಳ್ತೀನಿ. ನೋಡೋಣ ಬನ್ನಿ, ಇವಾಗ ನಾನು ಏನೇನು ಗಿಫ್ಟ್ ಕೊಡ್ಬೋದು ಅಂತ ಹೇಳ್ತೀನಿ. ಒಂದು 20 ಗಿಫ್ಟ್ಸ್ ಹೇಳ್ತೀನಿ, ಕೌಂಟ್ ಡೌನ್ ಮಾಡ್ಕೊಂಡು ಹೋಗೋಣ. ನಂಬರ್ 1 ಗಿಫ್ಟ್ ಬಂದು ಅಂದರೆ 15 ರುಪೀಸಿಂದ ಹೋಗ್ತೀನಿ ಅಂತನಲ್ಲ, ಸೊ ಸ್ಟಾರ್ಟಿಂಗಿಂದ ಬರ್ತೀನಿ. ನಂಬರ್ ಫಸ್ಟ್ ಗಿಫ್ಟ್ ಬಂದು ರೋಸ್, ಒಂದು ರೋಸ್ ಆಗಿರ್ಬೋದು. ಅದು 50 to 100 ರುಪೀಸಲ್ಲಿ ನಿಮಗೆ ರೋಸ್ ಆಗಿರ್ಬೋದು, ಇಲ್ಲ ಚಿಕ್ಕ ಬೊಕ್ಕೆ ಆಗಿರ್ಬೋದು ಸಿಗುತ್ತೆ. ಅದನ್ನು ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ವಿಶ್ ಮಾಡಿದ್ರೆ ಅದು ಕೂಡ ಒಂದು ಸ್ಪೆಷಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ನಂಬರ್ 2 ಬಂದು ಗ್ರೀಟಿಂಗ್ ಕಾರ್ಡ್ ಆಗಿರ್ಬೋದು, ಇಲ್ಲ ನೀವೇ ಯುನೀಕಾಗಿ ಏನಾದರೂ ಕವನ ಬರೆದಾಗಿರ್ಬೋದು, ಇಲ್ಲ ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದಾಗಿರ್ಬೋದು, ಅದನ್ನು ಯುನೀಕಾಗಿ ಕಾರ್ಡ್ಸ್ ಥರ ಮಾಡಿ, ಇಲ್ಲ ಅಂತಂದರೆ ಏನಾನ ಕ್ರಾಫ್ಟ್ಸ್ ಥರ ಮಾಡಿ ಕೂಡ ನೀವು ಕೊಡ್ಬೋದು. ಅದು ಕೂಡ ನಂಬರ್ 2 ಆಗಿರುತ್ತೆ. ಅದು ಒಂದು ನಿಮಗೂ ಅದೂ ಬಡ್ಜೆಟ್ ಫ್ರೆಂಡ್ಲಿಯಲ್ಲೇ ಆಗುತ್ತೆ. ನಂಬರ್ 3 ಬಂದು ನೆಕ್ಸ್ಟ್ ಬಂದು ಫೋಟೋ ಫ್ರೇಮ್ಸ್ ಆಗಿರುತ್ತೆ. ನಿಮಗೆ ಫೋಟೋ ಫ್ರೇಮ್ ಕೂಡ ಅಷ್ಟೇ 250 300 ರೇಂಜಲ್ಲಿ ಫೋಟೋ ಫ್ರೇಮ್ಸ್ ಕೂಡ ಸಿಗುತ್ತೆ. ಅಂದರೆ ನಿಮ್ಮ ಇಬ್ಬರು ಫೋಟೋಸ್ ಆಗಿರ್ಬೋದು, ಇಲ್ಲ ಅವರೊಬ್ಬರದೇ ಫೋಟೋಸ್ ಆಗಿರ್ಬೋದು, ಇದು ಕೂಡ ಅರೇಂಜ್ ಆಗುತ್ತೆ. ಒಂದು ಆಲ್ಮೋಸ್ಟ್ 200 to 300 ರೇಂಜಲ್ಲಿ ಇದಾಗುತ್ತೆ. ನೆಕ್ಸ್ಟ್ ಬಂದು ವ್ಯಾಲೆಟ್. ವ್ಯಾಲೆಟ್ ಏನಪ್ಪ ಅಂತಂದರೆ ನಿಮಗೆ ಕಮ್ಮಿ ಬಜೆಟಿಂದ ಹಿಡಿದು ಕಸ್ಟಮೈಸ್ಡ್ ಕೂಡ ಇರುತ್ತೆ, ಮತ್ತು ಬ್ರ್ಯಾಂಡೆಡ್ ಕೂಡ ಇರುತ್ತೆ. ಅದು ನಿಮ್ಮ ಆಪ್ಷನ್ ಆಗಿರುತ್ತೆ, ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು. ಸೊ ನಿಮಗೆ ನಿಮ್ಮ ಬಜೆಟ್ ಏನು ಅಂತ ನೋಡ್ಕೊಂಡು ನೀವು ಅದನ್ನು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ಶೂ ಇಲ್ಲ ಸ್ಲಿಪ್ಪರ್ಸ್, ಅದು ಕೂಡ ಅಷ್ಟೇ ನಿಮ್ಮ ಒಂದು ಬಡ್ಜೆಟ್ ಮೇಲೆ ಹೋಗುತ್ತೆ. ಒಂದು 500 to 600 ರೇಂಜಲ್ಲಿ ಕೊಡ್ಬೋದು. ಅದ್ರ ಮೇಲೆ ನಿಮಗೆ ಬ್ರ್ಯಾಂಡೆಡ್ ಬೇಕು ಅಂತಂದರೆ ತುಂಬ ರೇಂಜಸ್ಸಲ್ಲೇ ಇದೆ. ನಿಮಗೆ 15, 20, 25 ಎಷ್ಟು ರೇಂಜ್ ಬೇಕೋ ಅಷ್ಟು ರೇಂಜಲ್ಲಿ ಕೂಡ ಇದೆ. ಅದು ನಿಮ್ಮ ಆಪ್ಷನ್ ಆಗಿರುತ್ತೆ. ಬಟ್ ನಾನು ಒಂದು ಲೆವೆಲಲ್ಲಿ ಹೇಳ್ತಾ ಇರೋ ಪ್ರೈಸ್ ಪ್ರಕಾರ 500 to 600 slippers ಇಲ್ಲ ಶೂಸ್ ಆ ಥರ ಕೊಡ್ಬೋದು ಅಂತ. ನೆಕ್ಸ್ಟ್ ಬಂದು ಕ್ಲಾತ್ಸ್ ಅಂದರೆ ಬಟ್ಟೆ, ಅವರು ಹಾಕ್ಕೊಳ್ಳೋ ಬಟ್ಟೆ ಆಗಿರುತ್ತೆ. ಒಂದು 800 ಟು 1000, ಅಂದರೆ 400 ಶರ್ಟ್ ಆ ಥರ ನಾರ್ಮಲ್ಲಾಗಿ. ನೀವು ಬ್ರ್ಯಾಂಡೆಡ್ ಬೇಕಾದರೆ ಅದು ಕೂಡ ಆಪ್ಷನ್. ನೆಕ್ಸ್ಟ್ ಬಂದು ವಾಚ್. ವಾಚ್ ಕೂಡ ಅಷ್ಟೇ, ನೀವು ಎಷ್ಟು ಪ್ರೈಸಲ್ಲಿ ಬೇಕಾದರೂ ಕೊಡ್ಬೋದು. ಒಂದು ಮ್ಯಾಕ್ಸಿಮಮ್ ಅಂದರೆ 1500ರಿಂದ ಸ್ಟಾರ್ಟಿಂಗ್. ಅಂದರೆ ಫಾಸ್ಟ್ ಟ್ರ್ಯಾಕ್ ಆಗಿರ್ಬೋದು, ಸೊನಾಟ, ಇದೆಲ್ಲ ಹಳೆ ಬ್ರ್ಯಾಂಡ್ಸ್ ಆಗಿರ್ಬೋದು. ಬಟ್ ನಾನು ಹೇಳ್ತಾ ಇರೋದು ಬಡ್ಜೆಟ್ ಫ್ರೆಂಡ್ಲಿಯಾಗಿ ಕೂಡ ಇರಲಿ ಅಂದ್ಬಿಟ್ಟು ನಾನೊಂದು ಆಪ್ಷನ್ಸ್, ಅಂದರೆ ಮೇಯ್ನು ಒಂದು ಥಿಂಗ್ಸ್ ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ನಿಮ್ಮ ಪ್ರೈಸ್ ಮೇಲೆ ನೀವು ತೊಗೊಳ್ಬೋದು, ಎಷ್ಟು ಪ್ರೈಸ್ ಬೇಕೋ ಅಷ್ಟ್ರದ್ದು ವಾಚ್. ಅದಾದಮೇಲೆ ನೆಕ್ಸ್ಟ್ ಬಂದು ಆಲ್ಮೋಸ್ಟ್ ನಾನು 8 ಹೇಳಿದ್ದೀನಿ ಈಗ. Rose bouquet, letters or cards, ಮತ್ತು ವಾಚ್, ಬಟ್ಟೆ, ಶೂ ಆರ್ ಸ್ಲಿಪ್ಪರ್, ಮತ್ತು ಫೋಟೋ ಫ್ರೇಮ್ಸ್, ಮತ್ತು ಇನ್ನೊಂದು ಹೇಳಿದೆ, ಮಗ್ಸ್ ಬರುತ್ತೆ ಅಲ್ವಾ, ಮ್ಯಾಜಿಕ್ ಮಗ್ಸು, ಅದು ಕೂಡ ಕೊಡ್ಬೋದು ನೀವು. ಏಯ್ತ್ ಗಿಫ್ಟ್ ಆಗಿರುತ್ತೆ ಇದು. ಮಗ್ಗು, ಖಾಲಿ ಮಗ್ ಆಗಿರ್ಬೋದು, ಇಲ್ಲ ಕಪಲ್ ಮಗ್ಗು, ಯಾವುದಾದ್ರೂ ಅದು ನಿಮ್ಮ ಆಪ್ಷನ್ ಆಗಿರುತ್ತೆ. ಮತ್ತು ಪಿಲ್ಲೋಸ್, ಕಸ್ಟಮೈಸ್ಡ್ ಪಿಲ್ಲೋಸ್ ಕೂಡ ಬರುತ್ತೆ, ಅದು ಕೂಡ ಕೊಡ್ಬೋದು ನೀವು. ನೆಕ್ಸ್ಟ್ ಬಂದು ರೇಂಜ್ ಜಾಸ್ತಿ ಹಾಕ್ತಾ ಹೋದಂಗೆ ಗೋಲ್ಡ್ ಕೊಡ್ಬೋದು, ಸಿಲ್ವರ್ ಕೊಡ್ಬೋದು, ರಿಂಗ್ ಆಗಿರ್ಬೋದು. ಗೋಲ್ಡಲ್ಲಿ ಸಿಲ್ವರಲ್ಲಿ ಏನೇನು ಕೊಡ್ಬೋದು ಅಂದ್ಬಿಟ್ಟು ಹೇಳ್ತೀನಿ. ಬಾಯ್ಸ್ಗೆ ರಿಂಗ್ ಕೊಡ್ಬೋದು, ಮತ್ತು ಅಕಸ್ಮಾತ್ ಅವ್ರು ಇಯರ್ ಪ್ರೆಸ್ ಮಾಡಿದರೆ ಅವ್ರಿಗೆ ಸಿಂಗಲ್ ರಿಂಗ್ ಕೊಡ್ಬೋದು, ಇಲ್ಲ ಚೈನು, ಇಲ್ಲ ಲಾಕೆಟ್ಟು, ಬ್ರೇಸ್ಲೆಟು, ಇಲ್ಲ ಸಿಂಗಲ್ ಬ್ಯಾಂಗಲ್ಲು, ಇದಿಷ್ಟು ಆಪ್ಷನ್ ಇರುತ್ತೆ. ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಅದು ನಿಮ್ಮ ಆಪ್ಷನ್ ಆಗಿರುತ್ತೆ. Because ಇವಾಗಿನ ಗೋಲ್ಡ್ ರೇಟಲ್ಲಿ ನೀವು 1 ಲ್ಯಾಕ್, 4 ಲ್ಯಾಕ್ ಎಷ್ಟು ಗ್ರಾಮ್ಸ್ ಮೇಲೆ ಅಷ್ಟು ಸಿಲ್ವರ್ ಕೂಡ ಆಗಿರ್ಬೋದು ಮತ್ತು ಗೋಲ್ಡ್ ಕೂಡ ಆಗಿರ್ಬೋದು, ಅದು ಹೋಗುತ್ತೆ, ಅದು ಕೂಡ ಕೊಡ್ಬೋದು. ಅದು ಬಿಟ್ಟು ನೆಕ್ಸ್ಟ್ ಬಂದು ನಾವು ಇನ್ನೂ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತಂದರೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಕೋಬೋದು. ಅಂದರೆ ಮನೆಯಲ್ಲೇ ನೀವು ಸಿಂಪಲ್ಲಾಗೆ ಡೆಕೋರೇಷನ್ ಮಾಡಿಬಿಟ್ಟು ಅದಕ್ಕೆ ಕೂಡ ಏನಂತಾರೆ, ಕೇಕೆಲ್ಲ ಕಟ್ ಮಾಡಿಸಿ ಅವರು, ಅಂದರೆ ಅದು ನಿಮ್ಮ ಒಂದು ಪಾರ್ಟ್ನರ್ ಆಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ ಆಗಿರ್ಬೋದು, ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಯಾರ ಮೇಲೆ ನೀವು ನಿಮ್ಮ ಅಪೋಸಿಟ್ ಯಾರು ಇರ್ತಾರೆ ಅವ್ರಿಗೆ ಯಾವ ರೀತಿ ಫೀಲ್ ಆಗುತ್ತೆ, ಅವ್ರಿಗೆ ಯಾವ ರೀತಿ ಖುಷಿ ಪಡುತ್ತೆ ಅನ್ನೋದಿದ್ದರೆ ನೀವು ಆ ರೀತಿ ಸೆಲೆಬ್ರೇಟ್ ಮಾಡ್ಬೋದು. ಅಂದರೆ ಕ್ಯಾಂಡಲ್ ಲೈಟ್ ಒಬ್ಬೊಬ್ಬರು ಏನಪ್ಪ ಅಂತಂದರೆ ಬರ್ಡೇಸ್ನಾಗಿರ್ಬೋದು, ಆ್ಯನಿವರ್ಸರೀಸ್ನಾಗಿರ್ಬೋದು, ಅವರು ಸ್ಪೆಷಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿಬಿಟ್ಟು ಇಷ್ಟಪಡಲ್ಲ. ಅಂಥವ್ರಿಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದರೆ ಮನೆಯಲ್ಲೇ ಸ್ವಲ್ಪ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ, ಟೇಬಲ್ನ ಡೆಕೋರೇಟ್ ಮಾಡಿ ಅವ್ರಿಗೆ ಊಟನ ಸರ್ವ್ ಮಾಡಿದ್ರೆ ಅದು ಕೂಡ ಸ್ಪೆಷಲ್ಲಾಗಿರುತ್ತೆ. ಅದು ನಿಮಗೂ ಖುಷಿ ಕೊಡುತ್ತೆ, ಅವ್ರಿಗೂ ಖುಷಿ. ಅಂದರೆ ಮಾಮೂಲಾಗಿ ಊಟ ಮಾಡೋದು ಯಾವಾಗಲೂ ಇರುತ್ತೆ. ಸೊ ಅದು ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಸ್ಪೆಷಲ್ಲಾಗೆ ಮಾಡಿದ್ರೆ ಅದೊಂಥರ ಸ್ಪೆಷಲ್ ಫೀಲ್ ಆಗುತ್ತೆ ಅಂದ್ಬಿಟ್ಟು ನಾನು ಹೇಳ್ತಿದ್ದೀನಿ ಆಪ್ಷನ್ ಆಗಿ. ಅಂದರೆ ಇದು ಒಂಥರ ಡಿಫ್ರೆಂಟಾಗೇ ಇರುತ್ತೆ ಅಂದ್ಬಿಟ್ಟು. ಈ 10 not 11 ಆಯಿತು. ಈಗ ಬಂದು ನೆಕ್ಸ್ಟ್ ಎಲೆಕ್ಟ್ರಿಕ್ ಐಟಮ್ಸ್ ಅಂತ ಬಂದರೆ ಇಯರ್ಪೋಡ್ಸ್ ಕೊಡ್ಬೋದು, ಫೋನ್ ಕೊಡ್ಬೋದು, ಕ್ಯಾಮ್ರಾ ಕೊಡ್ಬೋದು. ಇದು ಕೂಡ ಅಷ್ಟೇ ಕಾಸ್ಟ್ಲಿಯೆಸ್ಟ್ ಅಂತಲೇ ಹೇಳ್ಬೋದು. ಇದು ತುಂಬ ಕಡಿಮೆ ಬಡ್ಜೆಟಲ್ಲಿ ಸಿಗೋದಂತ ಏನಿಲ್ಲ. ಸೊ ಅದು ಕೂಡ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬಂದು ಇನ್ನು ಏನು ಕೊಡ್ಬೋದು ಅಂತ ಅಂದರೆ ಬಾಯ್ಸ್ಗೆ ಪರ್ಫ್ಯೂಮ್ ಕೊಡ್ಬೋದು. ಅಂದರೆ ಇದು ಲೋ ಬಡ್ಜೆಟ್ ಫ್ರೆಂಡ್ಲಿನೇ ಆಗಿರುತ್ತೆ. ಪರ್ಫ್ಯೂಮ್ಸ್ ಕೊಡ್ಬೋದು ಮತ್ತು ಸ್ಯಾಂಡಲ್ಸ್. ನೆಕ್ಸ್ಟ್ ಬಂದು ಸನ್ ಗ್ಲಾಸಸ್ ಕೊಡ್ಬೋದು, ಬ್ರ್ಯಾಂಡೆಡ್ದಾಗಿರ್ಬೋದು. ಬ್ರ್ಯಾಂಡೆಡ್ ಆಲ್ಮೋಸ್ಟ್ ನಿಮಗೆ 1500, 2000 ರೇಂಜಿಂದನೂ ಸ್ಟಾರ್ಟಿಂಗ್ ಇದೆ. ಸನ್ ಗ್ಲಾಸಸ್ನ ಕೂಡ ಕೊಡ್ಬೋದು ನೀವು. ನೆಕ್ಸ್ಟ್ ಬಂದು ತುಂಬಾ ಆಪ್ಷನ್ಸ್ ಇದೆ. 20 ಹೇಳ್ತೀನಿ ಅಂತ ಹೇಳಿದ್ದೀನಿ, 20 ಹೇಳಿದ್ದೀನಿ ನೋಡಿ. Rose or bouquet, shoe or what is slippers, ಮತ್ತು ಕ್ಲಾತ್, ಮತ್ತು perfume, greeting, mobile or earpods, belt ಕೊಡ್ಬೋದು, ಮತ್ತು earpods, camera, next gold, silver. Next option ಬಂದು ತುಂಬಾ ಹೇಳಿದೆ ಅಂದರೆ ಗೋಲ್ಡ್ ಸಿಲ್ವರ್ ಎಲ್ಲ ನಾನು ಇನ್ಕ್ಲೂಡಿಂಗ್ ಒಂದರಲ್ಲೇ ಹೇಳಿದ್ದೀನಿ. ನೆಕ್ಸ್ಟ್ ಬಂದು ವಾಚ್, ಸನ್ ಗ್ಲಾಸಸ್ಸು ಎಲ್ಲ ರಿಪೀಟೆಡಾಗಿ ಹೇಳ್ತಿದ್ದೀನಿ. 20 ಆಲ್ಮೋಸ್ಟ್ ಮುಗಿಸಿದ್ದೀನಿ. ನೆಕ್ಸ್ಟ್ ಡಿನ್ನರ್ ಆಗಿರ್ಬೋದು, ಟ್ರಿಪ್ ಆಗಿರ್ಬೋದು, ಅದೆಲ್ಲ ಆಪ್ಷನ್ನು. ಸೊ ಗರ್ಲ್ಸ್ಗೆ ನೆಕ್ಸ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ಕಂಟೆಂಟ್, ನಾನು ಯಾವ ಕಂಟೆಂಟ್ ಮಾಡಬೇಕು ಅನ್ನೋದು ನಿಮ್ಗೆ ಅಭಿಪ್ರಾಯ ಇದೆ, ಅದನ್ನು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ನೋಡಿ ಕೂಡ ನಿಮಗೆ ಹೇಳ್ತೀನಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಕೂಡ ಕಮೆಂಟ್ ಬಾಕ್ಸ್ ಆನಲ್ಲೇ ಇರುತ್ತೆ, ಕಮೆಂಟ್ ಮಾಡ್ಬೋದು ನೀವು. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಅಂತ ಹೇಳ್ತೀನಿ. ಇದೇ ಥರ ನನ್ನ ಚಾನಲ್ನ ಪ್ರೋತ್ಸಾಹಿಸ್ತಾ ಇರಿ ಅಂತ ಹೇಳ್ತೀನಿ. Thank you.